ಶಿವರಾತ್ರಿ ಹಬ್ಬಕ್ಕೆ ನಮ್ಮನೇಲಿ ಮಾಡೋ ತುಂಬಾ ರುಚಿಕರವಾದ ಹುರ್ಗಡ್ಲೆ ತಂಬಿಟ್ಟು. ಫಸ್ಟ್ ಟೈಮ್ ಮಾಡೋರು ಕೂಡ ಈ ಪ್ರೊಸೀಜರಲ್ಲಿ ಮಾಡಿ ತುಂಬಾ ರುಚಿಯಾಗಿ ಬರುತ್ತೆ, ಅಷ್ಟೇ ಸಿಂಪಲ್ ಕೂಡ ಮಾಡೋದು. ಇದನ್ನು ಮಾಡೋಕ್ಕೆ ಫಸ್ಟು ಒಂದು ಕಪ್ ಕಡಲೆಕಾಯಿ ಬೀಜನ ಸಿಪ್ಪೆ ಈಸಿಯಾಗಿ ಬಿಟ್ಕೊಂಡು ಬರೋ ತನಕ ಲೋ ಫ್ಲೇಮಲ್ಲಿ ಡ್ರೈ ರೋಸ್ಟ್ ಮಾಡಿ, ಇದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಸಿಪ್ಪೆ ತೆಗೆದು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ನಂತರ ಒಂದೂವರೆ ಕಪ್ ಹುರಿಗಡಲೆನೂ ಸಹ ಒಂದು ಹತ್ತರಿಂದ ಹದಿನೈದು ಸೆಕೆಂಡು ಲೋ ಫ್ಲೇಮಲ್ಲಿ ಬೆಚ್ಚಗೆ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕಿ, ಇದಕ್ಕೆ ಫ್ಲೇವರ್ ತಕ್ಕಂತೆ ಒಂದು ಸ್ವಲ್ಪ ಏಲಕ್ಕಿ ಅಥವಾ ಏಲಕ್ಕಿ ಪುಡಿನ ಹಾಕಿ ಆದಷ್ಟು ಫೈನ್ ಪೌಡರ್ ಮಾಡಿಟ್ಕೊಂಡು, ಅದೇ ಬಾಣಲೆಗೆ ಒಂದೊಂದು ಸ್ಪೂನ್ ಬಿಳಿ ಎಳ್ಳು, ಗಸಗಸೆ ಮತ್ತು ಎರಡು ಸ್ಪೂನ್ ಒಣ ಕೊಬ್ಬರಿ ತುರಿನ ಹಾಕಿ ಡ್ರೈ ರೋಸ್ಟ್ ಮಾಡಿ ಇವೆಲ್ಲನೂ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು, ನಂತರ ಸಿಹಿಗೆ ತಕ್ಕಂಗೆ ಒಂದು ಕಪ್ ಬೆಲ್ಲಕ್ಕೆ ಒಂದು ಅರ್ಧ ಕಪ್ ನೀರು ಹಾಕಿ ಬೆಲ್ಲ ಕರ್ಗದ ಮೇಲೆ ಇದನ್ನು ಶೋಧಿಸಿ ಮಿಕ್ಸಿಂಗ್ ಬೌಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಆದಷ್ಟು ಇದು ಬಿಸಿ ಇರಬೇಕಾದ್ರೆ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಬಿಗಿಯಾಗಿ ಉಂಡೆಗಳನ್ನಾಗಿ ಕಟ್ಕೊಂಡ್ರೆ ತುಂಬ ರುಚಿಕರವಾದ ಶಿವರಾತ್ರಿ ಸ್ಪೆಷಲ್ ಹುರಿಗಡಲೆ ತಂಬಿಟ್ಟು ರೆಡಿ ಆಗತ್ತೆ.